ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಹೇಳಿದ್ರು, ನಾನು ಪ್ರತಿ ಮನೆಗೆ, ಪ್ರತಿಯೊಂದು ಹೆಣ್ಮಗಳಿಗೆ, ಪ್ರತಿಯೊಂದು ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ಉಚಿತವಾಗಿ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡ್ತೀನಿ, ಶಕ್ತಿ ಯೋಜನೆ ಉಚಿತವಾಗಿ.
ಶಾಸಕರ ವಿರುದ್ಧ ಅವರ ದುರಾಡಳಿತ, ಅವರ ದುರ್ವರ್ತನೆ, ಇದನ್ನೆಲ್ಲ ನೋಡಿ ನಾವು ಈಗ ತಾನೇ ಕಾಂಗ್ರೆಸ್ ಪಕ್ಷ ಬಂದಿದ್ದೀವಿ.
ದಬ್ಬಾಳಿಕೆ,
ಸಂಸದರನ್ನು ಗೆಲ್ಲಿಸ್ಕೊಂತೀವಿ, ಮುಂದೆ ಬರೋಂಥ ಪಾಲಿಕೆ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಂತೀವಿ ಅಂತ ಹೇಳ್ತಾ.
ಕೆಆರ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಮುಖ ಬಿಜೆಪಿ ಮುಖಂಡರು ಕಾಂಗ್ರೆಸ್ ಸೇರ್ಪಡೆ ಪರ್ವ ಮುಂದುವರೆಸಿದ್ದು, ಇಂದು ರಾಮಮೂರ್ತಿನಗರದ ಸರ್ ಎಂವಿ ನಗರ ಶ್ರೀನಿವಾಸ್ ಸುಬ್ಬು ತಮ್ಮ ನೂರಾರು ಬೆಂಬಲಿಗರೊಂದಿಗೆ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಅಲ್ಲಣ್ಣ, ಒಂಚೂರು ಸೈಡ್ ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ. ಅಣ್ಣ, ಒಂಚೂರು ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಣ್ಣ, ಒಂಚೂರು ಸೈಡಿಂದ ಸೈಡಿಂದ ಒಂದು ನಿಮಿಷ ರೀ. ಅಣ್ಣ, ಒಂಚೂರು ಹಿಂದೆ ಬನ್ನಿ.
ಇತ್ತೀಚೆಗೆ ಎಚ್ಎಎಲ್ ಭಾಗದ ಅಲ್ಪಸಂಖ್ಯಾತರ ಪ್ರಭಾವಿ ಮುಖಂಡ ಹುಸೇನ್ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಬೆನ್ನಲ್ಲೇ ಶ್ರೀನಿವಾಸ್ ಸುಬ್ಬು ಸೇರ್ಪಡೆಯಾಗುತ್ತಿರುವುದು ನಮಗೆ ಶಕ್ತಿ ಬಂದಂತಾಗಿದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ತಿಳಿಸಿದರು.
ಕಾಂಗ್ರೆಸ್ ಅವರೆಲ್ಲ ಲೂಟಿ ಹೊಡೆದಿರ್ತಕ್ಕಂಥ ಕಪ್ಪು ಹಣ ಸ್ವಿಸ್ ಬ್ಯಾಂಕ್ ಅಲ್ಲಿ ಇದೆ, ಅದನ್ನೆಲ್ಲ ತಗೊಂಡ್ ಬಂದ್ಬಿಟ್ರೆ ಪ್ರತಿಯೊಬ್ಬರ ಖಾತೆಗೂ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕ್ಬಿಟ್ಟು ಬಹಳ ಆಶ್ವಾಸನೆಗಳು ಕೊಟ್ಟರು. ಆದ್ರೆ ಅವ್ರ ಹತ್ತು ವರ್ಷ ಆಯ್ತು, ನಾನೂರು ರೂಪಾಯಿ ಇದ್ದಿದ್ದ ಗ್ಯಾಸ್ ಸಿಲಿಂಡರ್ ಸಾವಿರದ ನೂರು ಚಿಲ್ಲರೆ ಆಗಿದೆ. ಅರವತ್ತು ರೂಪಾಯಿ ಇದ್ದಂತ ಅರವತ್ತು ಅರವತ್ತು
ಕೇರಳ ಸಮಾಜದ ಮುಖಂಡರಾದ ಟಿಪಿ ರವಿ, ಪ್ರಕಾಶ್ ಹಿರೇಮಠ್, ಮುತ್ತುರಾಯಪ್ಪ, ದೀಪಕ್, ಪ್ರವೀಣ್, ಮಹಿಳಾ ಮುಖಂಡರಾದ ಮಂಜುಳಾ ಸೇರಿದಂತೆ ನೂರಾರು ಮಂದಿ ಶ್ರೀನಿವಾಸ್ ಸುಬ್ಬು ಬೆಂಬಲಿಗರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಣ್ಣ, ಒಂಚೂರು ಸೈಡಿಂದ ಸೈಡಿಂದ ಒಂದು ನಿಮಿಷ ರೀ. ಅಣ್ಣ, ಒಂಚೂರು ಹಿಂದೆ ಬನ್ನಿ, ಒಂಚೂರು ಹಿಂದೆ ಬನ್ನಿ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಡಿಎ ಗೋಪಾಲ್, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಾಕಮ್ಮ, ಕೆಪಿಸಿಸಿ ಯುವ ಘಟಕ ಕಾರ್ಯದರ್ಶಿ ಗಗನ್ ಯಾದವ್, ಪಾಲಿಕೆ ಮಾಜಿ ಸದಸ್ಯ ಕಲ್ಕೆರೆ ಶ್ರೀನಿವಾಸ್, ಸುನೀಲ್, ಕಲ್ಕೆರೆ ಮಾರುತಿ ಹಾಗೂ ಇತರರು ಹಾಜರಿದ್ದರು.
ಅಲ್ಲಣ್ಣ, ಒಂಚೂರು ಸೈಡ್ ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ.
ಈ ಚುನಾವಣೆಗಳು ಘೋಷಣೆ ಆದ ನಂತರ ಸಾಕಷ್ಟು ಜನ ಇವತ್ತು ದಿವಸ ಬಿ ಜೆ ಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಪ್ರತಿಕ್ರಿಯೆ ನೀಡಿದರು.
ಬಹುಶಃ ಇದು ನಾಲ್ಕನೇದು ಐದನೇದು ಕಾರ್ಯಕ್ರಮ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಭಾಗದಲ್ಲಿ ಸೇರ್ತಾ ಇದ್ದಾರೆ. ಒಂದು ಏನು ಅಂತ ಹೇಳಿದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರಿಬ್ಬರ ಒಂದು ಆಡಳಿತವನ್ನು ನೋಡಿ, ಕಾಂಗ್ರೆಸ್ ಪಕ್ಷದ ಆಡಳಿತವನ್ನು ನೋಡಿ ಇವತ್ತಿನ ದಿವಸ ಜನರಿಗೆ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ಹಾಗೆಯೇ ಬಿ ಜೆ ಪಿಯ ಪಕ್ಷದ ವೈಫಲ್ಯಗಳು, ಕೇಂದ್ರ ಸರ್ಕಾರದ ವೈಫಲ್ಯಗಳು, ಹಾಗೆಯೇ ಈ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ದುರಾಡಳಿತದಿಂದ ಬೇಸತ್ತು.
ಕೆಪಿಸಿಸಿ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಉಪಾಧ್ಯಕ್ಷ ಡಿಎ ಗೋಪಾಲ್ ಪ್ರತಿಕ್ರಿಯೆ ನೀಡಿದರು.
ಅಲ್ಲಿ ಈ ಪ್ರಾಂತ್ಯದಲ್ಲಿ ಶ್ರೀನಿವಾಸ್ ಅವರು ಇವಾಗ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಅವರಿಗೆ ನಾವೆಲ್ಲರೂ ಪಕ್ಷದ ಪರವಾಗಿ ಸ್ವಾಗತವನ್ನು ಬಯಸ್ತೀವಿ. ಮತ್ತು ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಕಾರ್ಪೊರೇಟರು ಶ್ರೀನಿವಾಸ್ ಅವರು, ಕಲ್ಕೆರೆ ಶ್ರೀನಿವಾಸ್ ಅವರು ಸೇರಿದ್ದಾರೆ. ಅವ್ರಿಗೂ ಏಕೆ ಸೇರ್ತಾ ಇದ್ದಾರೆ ಅಂದರೆ ಇವತ್ತು ಪರಿಸ್ಥಿತಿಗಳಾಗಿದೆ. ಈ ಹತ್ತು ವರ್ಷಗಳಲ್ಲಿ ಗೆದ್ದೋದಂಥ ಎಂ ಪಿ ಕ್ಯಾಂಡಿಡೇಟು ಸದಾನಂದ ಗೌಡರು ಈ ರಾಜ್ಯಕ್ಕೆ, ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ಒಂದು ದಿಕ್ಕಿನಲ್ಲಿ ಜನ ಇವತ್ತು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ಕೇಂದ್ರ ಸರ್ಕಾರದಲ್ಲಿ ಮೋದಿ ಸರ್ಕಾರ ವೈಫಲ್ಯವಾಗಿದೆ. ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅನೇಕ ಸಮಸ್ಯೆಗಳನ್ನ ಈ ದೇಶಕ್ಕೆ ಹುಟ್ಟಾಕಿದ್ದಾರೆ. ಸಂವಿಧಾನವನ್ನು ಸಹಿತ ಬದಲಾವಣೆ ಮಾಡೋದಕ್ಕೆ ಒಂದು ಹುನ್ನಾರವನ್ನು.
ಬಿ ಜೆ ಪಿಯಲ್ಲಿ ಇದ್ದಂಥವ್ರು ನಾವು.
ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಸೇರಿದ ಶ್ರೀನಿವಾಸ್ ಸುಬ್ಬು ಪ್ರತಿಕ್ರಿಯೆ ನೀಡಿದರು.
ನಮ್ಮ ಕಲ್ಕೆರೆ ಸೀನಣ್ಣವರು ನೇತೃತ್ವದಲ್ಲಿ ನಾವು ಸಂಘಟನೆ ಎಲ್ಲ ಭಾಳ ಚೆನ್ನಾಗಿ ಮಾಡ್ತಾಯಿದ್ವಿ. ಆದರೆ ಇತ್ತೀಚೆಗೆ ನಾವು ನಮಗೆ ಸ ಕೆಲವೊಂದು ವೈಯಕ್ತಿಕ ಸಮಸ್ಯೆಗಳಿಂದ ನಾವು ಅಧಿಕೃತವಾಗಿ ಇವತ್ತು ಮೋಹನ್ ಡಿ ಕೆ ಮೋಹನ್ ಬಾಬು ಅಣ್ಣವರು ಮತ್ತು ಗೋಪಾಲಣ್ಣವರು, ನಮ್ಮ ಕಲ್ಕೆರೆ ಸೀನಣ್ಣವರು, ಸಕ್ಕಮ್ಮಕ್ಕನವರು, ಇವ್ರ ನೇತೃತ್ವದಲ್ಲಿ ನಾವು ಸೇರ್ಕೊಂಡಿದ್ದೇವೆ. ನಾವು ಪ್ರಮುಖವಾಗಿ ಸೇರ್ಕೊಳ್ಳೋದಕ್ಕೆ ಒಂದೇ ಕಾರಣ, ದೇಶಕ್ಕೆ ಬಲಿದಾನ ಮಾಡಿದಂತಹ ಒಂದು ಪಕ್ಷ ಇದು. ರಾಜೀವ್ ಗಾಂಧಿ ಅವರಾಗಿರ್ಬೋದು, ಇಂದಿರಾ ಗಾಂಧಿ ಅವರಾಗಿರ್ಬೋದು, ಆ ಇಂಥ ಒಂದು ಪಕ್ಷದ ಸಿದ್ಧಾಂತವನ್ನು ಮೆಚ್ಚಿ ನಾವು ಈ ಪಕ್ಷವನ್ನು ಸೇರ್ಪಡೆಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಸೀನಣ್ಣವರು, ಸಾಕಮ್ಮ ಅಕ್ಕನವರು, ನಮ್ಮ ಗೋಪಾಲಣ್ಣವರು, ಮೋಹನ್ ಬಾಬು ಅಣ್ಣವ್ರ ನೇತೃತ್ವದಲ್ಲಿ ನಮ್ಮ ಅಭ್ಯರ್ಥಿ ಏನಿದ್ದಾರೆ, ಎಂ ಪಿ ಅಭ್ಯರ್ಥಿ, ಅವರಿಗೆ ಹೆಚ್ಚಿನ ಮತವನ್ನು ಕೊಟ್ಟಿಸಿ ಅವರನ್ನು ಅಧಿಕ ಅಂತರ.